ನೋಡಿ, ಪುದೀನ ಎಷ್ಟು ಚೆನ್ನಾಗಿ ಬೆಳೆದಿದೆ. ಮೆಣಸಿನ್ಕಾಯಿ ಹಾಕಿ ಈ ಥರ ಕುಟ್ಕೊಂಡಿದ್ದಾರೆ. ಅಲ್ರಿ, ಎಲ್ಲರೂ ಮಂಡಕ್ಕಿ ಮಾಡಿದ್ರೆ ನಮ್ಮ ಅಮ್ಮ ಟೀ ಇರಲೇಬೇಕು.
ಚಹಾ ಇರ್ಬೇಕು ಮತ್ತೆ.
ಫ್ರೆಂಡ್ಸ್, ಬಿಸಿ ಬಿಸಿ ಜೋಳದ ರೊಟ್ಟಿ ಮಧ್ಯಾಹ್ನಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ರೊಟ್ಟಿ ಹಾಕಿಟ್ಬಿಟ್ರೆ ರಾತ್ರಿಗೂ ಕೂಡ ಟೆನ್ಷನ್ ಇರೋಲ್ಲ. ಒಂದೆರಡು ಮೂರು ಉಳ್ಕೊಂಡ್ರೆ ರಾತ್ರಿಗೂ ತಿನ್ಕೋತಾರೆ. ಹಾಗಾಗಿ ಕೆಲವೊಂದು ಟೈಮ್ ನಾನು ಮಧ್ಯಾಹ್ನನೇ ಜಾಸ್ತಿ ಹಾಕ್ಬಿಡ್ತೀನಿ ಟೈಮ್ ಇದ್ಬಿಟ್ರೆ. ಸೊ ಬೇಗ ಬೇಗ ರೊಟ್ಟಿ ಹಾಕ್ಕೋಬೇಕು. ಹಾಗೆ ಇವತ್ತು ಸಂಜೆ ನಾನು ಅತ್ತಿಗೆ ಮನೆಗೆ ಹೋಗಬೇಕು. ಹಾಗಾಗಿ ಮೊಟ್ಟೆ ಸಾರು ಮತ್ತು ರೊಟ್ಟಿ ಅನ್ನ ಮಾಡ್ತಾಯಿದ್ದೀನಿ. ಬೇರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಅಡುಗೆ ಮಾಡ್ಲಿಕ್ಕೆ ಬಂದೆ. ಸೊ ನಮ್ಮ ಮನೆಯಲ್ಲಿ ಇಷ್ಟಪಡೋದು ಅಂತಂದರೆ ಜೋಳದ ರೊಟ್ಟಿ. ಸೊ ಜೋಳದ ರೊಟ್ಟಿ ಜೊತೆಗೆ ಅದಕ್ಕೆ ತಕ್ಕಂತೆ ಒಂದು ಏನಾದರೂ ಪಲ್ಯ ಇಲ್ಲ ಸಾಂಬಾರು ಇದ್ದರೆ ಇಷ್ಟಪಟ್ಟು ತಿಂತಾರೆ. ಮೊಟ್ಟೆ ಸಾರು ಕೂಡ ರೆಡಿಯಾಗಿದೆ ನೋಡಿ, ಮೊಟ್ಟೆ ಸಾರು ಆಗಿದೆ. ಸೊ ಎರಡು ಹೊತ್ತಿಗೂ ನಾನು ಮೊಟ್ಟೆ ಹಾಕಿ ಮೊಟ್ಟೆ ಸಾರು ಮಾಡಿದ್ದೀನಿ. ಆಲ್ಮೋಸ್ಟ್ 2 ಗಂಟೆ ಆಗಿದೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಸ್ವಲ್ಪ ಇದೆ ರೊಟ್ಟಿ ಹಾಕೋದು, ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಆಮೇಲೆ ಮತ್ತೆ ರೆಡಿ ಆಗಿಬಿಟ್ಟು ಅತ್ತಿಗೆ ಮನೆ ಹತ್ರ ಹೋಗ್ತೀನಿ. Hi friends, welcome back to my channel. ಇವತ್ತು ಅತ್ತಿಗೆ ಮಂಡಕ್ಕಿ ಮಾಡ್ತೀನಿ ಬನ್ನಿ ಅಂತ ಕರೆದಿದ್ರು, ಹಾಗಾಗಿ ಬಂದಿದ್ದೀನಿ. ಹಾಗೆ ಅಮ್ಮ ಊರಿಗೆ ಹೋಗಿದ್ದಾರೆ. ಸೊ ಪುದೀನ ತುಂಬ ಚೆನ್ನಾಗಿ ಬೆಳೆದಿದೆ, ಸ್ವಲ್ಪ ತಕ್ಕೊಂಡು ಹೋಗೋಣ, ಏನಾದರೂ ಪಲಾವ್ ಗಿಲಾವ್ ಮಾಡಿದ್ರೆ ಬರುತ್ತೆ ಅಂತ ಹೇಳಿ ಬಂದಿದ್ದೀನಿ. ಸೊ ಫುಲ್ ತಂಪಾದ ವಾತಾವರಣ, ಅಮ್ಮ ಇಲ್ಲ, ಅಣ್ಣನೂ ಕೂಡ ಹೇಳಿದರು ಪುದೀನ ತುಂಬ ಚೆನ್ನಾಗಿದೆ ತೆಕ್ಕು ಅಂತ ಹೇಳಿ. ನೋಡಿ, ಪುದೀನ ಎಷ್ಟು ಚೆನ್ನಾಗಿ ಬೆಳೆದಿದೆ. ಸುಮಾರು ತಿಂಗಳುಗಳಿಂದ ಅದೇ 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 ತೆಕ್ಕೊಂಡಂಗೆ ತೆಕ್ಕೊಂಡಂಗೆ ಚೆನ್ನಾಗಿ ಬರ್ತಾ ಇದೆ ಪುದೀನ. ನೋಡಿದ್ರೇ ಖುಷಿ ಆಗುತ್ತೆ. ಹೂ ಇಲ್ಲ, ಹೂವೆಲ್ಲ ಬಿಟ್ಟಿದ್ದಾವೆ ಗಿಡಗಳು ನೋಡಿ. ಇವಾಗ ಪುದೀನನ ತೆಕ್ಕೊಳ್ತೀನಿ ನಾನು ಸ್ವಲ್ಪ. ಇದು ಎಲೆ ಎಲೆ ತೆಕ್ಕೊಂಡು ಪಲಾವ್ ಮಾಡೋಣ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಮ್ಮ ಅಣ್ಣನ ಕೈಲಿ ಯಾವುದೇ ಗಿಡಗಳಾಗಲಿ ತುಂಬ ಚೆನ್ನಾಗಿ ಬೆಳೀತವೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಘಮ ಘಮ ಅಂತಿದೆ ಫ್ರೆಶ್ಶು. ನೋಡಿ ಫ್ರೆಂಡ್ಸ್, ಎಷ್ಟು ಬೇಕೋ ಅಷ್ಟು ತಗೊಂಡಿದ್ದೀನಿ. ಚೆನ್ನಾಗಿದೆ. ಒನ್ ಟೈಮಿಗೆ ಆಗೋಷ್ಟು ಪುದೀನ ತೊಗೊಂಡಿದ್ದೀನಿ. ಸೊ ಕವರ್ ತರಬೇಕಿತ್ತು, ಕವರ್ ತಂದಿಲ್ಲ. ಹಾಯ್ ಫ್ರೆಂಡ್ಸ್, ಮೇಲ್ಗಡೆ ಪುದೀನ ಎಲ್ಲ ಕಿತ್ಕೊಂಡು ಬಂದೆ. ಇನ್ನು ನಮ್ಮ ಅತ್ತಿಗೆ ಮಂಡಕ್ಕಿಗೆ ರೆಡಿ ಮಾಡ್ತಾ ಇದ್ದಾರೆ. ಆಲ್ರೆಡಿ ಇಲ್ಲಿ ಪಾಪ ನೋಡಿ ಮಸಾಲ ಮಂಡಕ್ಕಿ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಅವರು ಇನ್ವೈಟ್ ಮಾಡಿದರು. ಕ್ಯಾರೆಟು, ಈರುಳ್ಳಿ, ಟೊಮೊಟೊ ಹಣ್ಣು, ಹಾಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಪೇಸ್ಟು, ಇದಕ್ಕೆ ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀರಾ?
ಹಾಕಿದ್ದೀನಿ.
ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಉಪ್ಪು, ಹಸಿಮೆಣಸಿನ್ಕಾಯಿ ಹಾಕಿ ಈ ಥರ ಕುಟ್ಕೊಂಡಿದ್ದಾರೆ. ಹಾಗೆ ಹಸಿ ಕೊಬ್ಬರಿನ ತುರಿದಿದ್ದಾರೆ ನೋಡಿ. ಹಸಿ ಕೊಬ್ಬರಿ ಹಾಕಬೇಕು, ಹಾಗೆ ಸೌತೆಕಾಯಿನೂ ಹಾಕ್ಬೋದಲ್ಲ. ಸೌತೆಕಾಯಿನೂ ಹಾಕಿದರೆ ಸಖತ್ತಾಗಿರುತ್ತೆ ನೋಡಿ ಫ್ರೆಂಡ್ಸ್. ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆ ಮಂಡಕ್ಕಿ ಸ್ವಲ್ಪ ಮೆತ್ತ ಮೆತ್ತಗಿದ್ವು, ಅದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹುರ್ಕೊಂಡಿದ್ದಾರೆ. ಹಾಗೆ ಅವ್ರು ನಾನು ಕಲಿಸ್ತಾರೆ, ಸೊ ಅವ್ರು ಕಲಿಸುವಾಗ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತಂದರೆ ಅವರು ನಂಗೆ ಹೇಳ್ದಾಗೆ ಎಲ್ಲ ಹಾಕಿ ಕಲಿಸ್ಬಿಟ್ಟಿದ್ದಾರೆ. ಸೊ ಏನಿಲ್ಲ, ಹಸಿ ಒಳ್ಳೆಣ್ಣೆ, ಉಪ್ಪು, ಸೊ ಅದು ಪೇಸ್ಟು, ಆಮೇಲೆ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿ ಕಲಸಿದ್ದಾರೆ. ಸೊ ಇವಾಗ ಪರ್ಫೆಕ್ಟಾಗಿ ಮಂಡಕ್ಕಿ ರೆಡಿಯಾಗಿದೆ. ಇದಂದ್ರೂ ನಮಗೆಲ್ಲರಿಗೂ ತುಂಬಾ ಫೇವ್ರೇಟ್ ಮಸಾಲ ಮಂಡಕ್ಕಿ ಅಂತ. ಸೊ ಜಾಸ್ತಿ ನಮ್ಮ ಅದಕ್ಕೆ ಮುಂಚೆ ಭಾಳ ಮಾಡ್ತಾಯಿದ್ರು, ಇವತ್ತು ಯಾಕೋ ನೆನೆಸ್ಕೊಂಡು ಮಾಡಿದ್ದಾರೆ, ಮತ್ತು ಕರೆದಿದ್ರು ಕೂಡ ಬಂದಿದ್ವಿ. ಸೊ ತುಂಬಾ ಟೇಸ್ಟ್ ಆಗಿತ್ತು. ಇವಾಗ ಎಲ್ರಿಗೂ ಹಾಕಿ ಕೊಡ್ತಾಯಿದ್ದೀನಿ. ಸೊ ಹೇಗಿದೆ ಟೇಸ್ಟು ಅಂತ ಹೇಳಿ ನೋಡೋಣ. ಸೊ ಒಂದು ಅವರು ಹಾಕುವಾಗ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂತಂದರೆ ಅದೊಂದು ಮಿಸ್ ಆಯಿತು, ಬೇಜಾರಾಯಿತು ನನಗೆ. ಅವ್ರು ಮುಂಚೆನೇ ಹೇಳೋದಲ್ವ, ನಾನು ನಿಮ್ಗೆ ಹೇಳಿಬಿಟ್ಟೆ ಮಾಡ್ತಾಯಿದ್ದೆ ಅಂತೇಳಿ. ಇರಲಿ ಬಿಡಿ, ಮತ್ತೇನು ಎಲ್ಲ ಇಂಗ್ರೀಡಿಯೆಂಟ್ಸ್ ತೋರಿಸಿದ್ನಲ್ಲ, ಸೊ ಸಾಕು ಬಿಡಿ ಅಂತ ಹೇಳಿದೆ. ಸೊ ಇವಾಗ ಎಲ್ಲರಿಗೂ ಹಾಕಿ ಕೊಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಎಲ್ಲರಿಗೂ ಮಂಡಕ್ಕಿ ಹಾಕಿ ಕೊಡ್ತಾ ಇದ್ದಾರೆ. ಹಾಗೆ ಬಿಸಿ ಬಿಸಿ ಟೀ ರೆಡಿಯಾಗಿದೆ. ಖಾರ ಖಾರವಾಗಿರ್ಬೇಕಲ್ವಂದ್ರೆ.
ಇವನು ನೋಡ್ರಿ, ಇವನು ಮಾಡ್ರಿ.
ಏಯ್ ಏಯ್ ವಿಹಾನ್, ನಾನು ಅವನ ಜೊತೆಗೆ ತೆಗಿಯೋಕ್ಕೆ ಕೊಡ್ತಾರ ಇಲ್ಲ ಅಂದ್ಕೊಂಡು ಸುಮ್ಮನೆ ಇದ್ದೆ. ಚೋಟು ಜೊತೆಗೆ. ವಿಹಾನ್, ವಿಹಾನ್, ಮಂಡಕ್ಕಿ ತಿಂತೀಯಾ? ನೀನು ಮಂಡಕ್ಕಿ ತಿಂತೀಯಾ ವಿಹಾನ್? ಏನ್ ಬೇಕು ನಿಂಗೆ? ಏನ್ ಬೇಕು ತಗೋ. ಏ ತಗೊಳ್ಳೆ, ತಿನ್ನೋಡು.
ನಿನಗೂ ಕೊಡ್ತಾರ ಬಾ, ನಿನಗೂ ಕೊಡ್ತಾರ, ನಿನಗೂ ಕೊಡ್ತಾರ. ಆಂಟಿ, ವಿಹಾನ್ಗೂ ಕೊಡ್ರಿ.
ವಿಹಾನ್, ನೀನ್ ತಿಂತೀಯಾ? ವಿಹಾನ್, ವಿಹಾನ್, ನೀನ್ ತಿಂತೀಯಾ?
ಚಾ ತಗೊಂಡ್ಬಿಟ್ರಿ, ಸ್ವಲ್ಪ ಸ್ವಲ್ಪ ಗುಟು ಗುಟು ಕುಡು.
ತಿಂತೀಯಾ? ಗುಟ್ಟು ಗುಟ್ಟು ಅಂತೆ ಚಾ, ಗುಟ್ಟು ಗುಟ್ಟು ಅಂತೆ ಚಾ. ಅಬ್ಬಬ್ಬಾ, ನಮ್ಮ ಅತ್ತಿಗೆ ವಿಡಿಯೋದಲ್ಲಿ ಬರಲ್ಲ ಅಂತ ಇವತ್ತು. ಬರಲ್ವೇನ್ರಿ?
ನಂಗೆ ಬೇಡ, ನನ್ ಚಾ ಕುಡಿ.
ರೀ, ವಿಡಿಯೋದಲ್ಲಿ ಬರಲ್ವಾ? ಬೇಡವಾ? ಮಂಡಕ್ಕಿ ಅಷ್ಟೇ ಮಾಡಿದ್ದೀರಾ? ಮಾತಾಡ್ರಿ, ಮಾತಾಡಕ್ಕೇನು?
ಹ್ಞೂ, ನಾ ಮಾಡ ಬರಲ್ಲ ಮೊಬೈಲಲ್ಲಿ. ತಗೋ ತುತ್ತಿ.
ತಗೊಂಡಿನಿ, ಈಗ ಕುಡ್ಕೊಂಬಂದಿ ನಾನು.
ತಗೋ ಇಲ್ಲಿ.
ಟೀ ರಾಣಿ ತಗೊಳವಾ?
ತಗೋ, ಕೊಡವ ತಟ್ಟೆ ಪೇಪರ್ ಕೊಡವ ನನಗೆ.
ಹಂಗಂದ್ರೆ ವಿಹಾನ್ ಜೊತೆಗೆ ಒಂದ್ ಸ್ವಲ್ಪ ಶಾರ್ಟ್ಸ್ ಮಾಡ್ತಾ ಇದ್ದೆ ನಾನು. ಚೆನ್ನಾಗೈತಾ ಮಂಡಕ್ಕಿ?
ಸೂಪರ್.
ಸೂಪರಾ?
ಕ್ಲೈಮೇಟು ಕೂಡ ಫುಲ್ಲು ಚಳಿ ಚಳಿಯಾಗಿ ಇತ್ತು, ತಂಪು ತಂಪಾಗಿತ್ತು. ಆಹಾ, ಇದರಲ್ಲಿ ಮಂಡಕ್ಕಿ ಚಹಾ, ಅಯ್ಯೋ ಏನಂತೀರಾ?
ಈಗ ಮಗುದು
ಮಂಡಕ್ಕಿ ಜೊತೆ ಚಹಾ ಸೂಪರ್ ಆಗೈತೆ ಕಾಂಬಿನೇಷನು. ನಮ್ಮ ಮನೇಲಿ ಹಂಗೆ ಅಲ್ರಿ ಎಲ್ಲರೂ ಮಂಡಕ್ಕಿ ಮಾಡಿದ್ರೆ ನಮ್ಮ ಅಮ್ಮ ಟೀ ಇರಲೇಬೇಕು.
ಚಹಾ ಇರ್ಬೇಕು.
ಬೇರೆ.
ಆಹಾ, ಸೂಪರ್ ಫ್ರೆಂಡ್ಸ್, ಮಸ್ತಾಗಿದೆ.
ಅಯ್ಯೋ.
ಇನ್ನು ಸ್ವಲ್ಪ ಖಾರ ಆಗಬೇಕಿತ್ತು ಅಲ್ವಾ?
ಖಾರ ಖಾರ ತಿನ್ನಕ್ಕಾಗಲ್ಲ ಹಾ ಅಂತ.